ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ನೆನ್ನೆ ಶೇರ್ ಮಾಡ್ಕೊಂಡಿರೋ ಅಂತಹ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಸೊ ನೆನ್ನೆ ವ್ಲಾಗ್ ಒಳಗೆ ಚಿನ್ನಿ 3 ಮಂತ್ಸ್ ಫೋಟೋಶೂಟ್ ಯಾವ ರೀತಿಯಾಗಿ ಮಾಡಿದೆ ಅಂತೇಳಿ ಶೇರ್ ಮಾಡ್ಕೊಂಡಿನಿ. ಮಸ್ತ್ ಬಂದೈತೆ ಅಂತ ಹೇಳ್ಬೋದು. ಸೊ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಸೊ ಅಂತೂ ಇಂತೂ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಈಗ ರಿಟರ್ನ್ ಈಗ ಬೆಳಗಾವಿಗೆ ಹೋಗಕ್ಕಂತೀವಿ ನೋಡ್ರಿ. ಸೊ ನಮ್ಮ ಜೋಡಿ ಈ ಸಲ ಸಣ್ಣ ತಂಗಿನೂ ಬರಾಕಂತಾಳ. ಸೊ ಕಂಟಿನ್ಯೂಸ್ ಆಗಿ ವ್ಲಾಗ್ ನೋಡ್ತಿರೋರಿಗೆ ಗೊತ್ತಿರ್ತೈತಿ ಅಂತ ಅನ್ಕೊಂಡಿನಿ. ಸೊ ಆಕಿನೂ ಕರ್ಕೊಂಡು ಹೊಂಟೀನಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣಂತ. ಅದಕ್ಕೂ ಮೊದಲು ನೀವು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಯಾವ ಮಾಳಿಗೆ ಮ್ಯಾಗ?
ಕಾಂತತಿ ಕಬ್ಬು ಮರಿಗೆ.
ಕಬ್ಬು ಗಿಡ ಆಗಂತ. ನಮ್ಮವ್ವ ತಲೆ ಮ್ಯಾಗ ಚರ್ಗಿ ಹಂಗೆ ಇಟ್ಕೊಂಬರಕತ್ತ. ತಲೆ ಮ್ಯಾಗಿನ ಚರಗಿ ಇಟ್ಕೊಂಡಿದ್ದು ನೋಡಿ ನೆನಪಾತ. ಒಬ್ರು ಕಮೆಂಟ್ ಮಾಡಿ ಕೇಳ್ಯಾರ, ನೀವು ಪ್ರತಿ ಸಲ ಊರಿಗೆ ಹೋಗುವಾಗ ನಾವು ಅಬ್ಸರ್ವ್ ಮಾಡ್ತೀವಿ, ನಿಮ್ಮ ಅವ್ವ ಯಾಕ ಚರ್ಗಿ ಒಂದ್ ಚರ್ ನೀರ್ ಯಾಕೆ ತಗೊಂಡ್ಬರ್ತಾರ ಅಂತೇಳಿ. ನೀ ಹೇಳ್ಬೇಕು ಈಗ, ನಾ ಹೇಳಿನ್ ಬಿಡು, ನಂಗೆ ತಿಳಿದಿದ್ದು.
ಹೋಗಿ ಬಸ್ ಲೇಟ್ ಆತಂದ್ರ ನೀರಳಿಕೆ ಆಗತ್ತ, ಹೋಗಿ ಬಸ್ ಬರುವಾಗ ಕುಡ್ತಾರ, ಕುಡ್ದು ಹತ್ತಾರ ಅಂತ ತಗೊಂಡ್ಬರ್ತೀವಿ.
ನೋಡ್ರಿ, ಇದ ರೀಸನ್ಗೆ ನೋಡ್ರಿ, ನಾನು ಹೇಳಿದ್ನಲ್ಲ ಬಸ್ ಬರೋ ಲೇಟ್ ಆತಂದ್ರ.
ಅಲ್ಲಿ ಮಟ್ಟ ಬ್ಯಾಲೆನ್ಸ್ ಮಾಡಕ್.
ಅಜ್ಜಿಗೆ ರೂಢ ಐತೆ ಅದು.
ಅದು ಬದಾಮಿ ಕಡೆ.
ಬದಾಮಿ ಕಡೆ.
ಅದು ಒಂದ್ ನಡ್ರಿ, ಇನ್ನೊಂದ್ ಇರ್ಬೇಕು. ಈ ಬ್ಯಾಗ ಹೋಗ್ತಾರ. ಬಂದು ಮೂರು ಮೂರು ಮ್ಯಾಗ ಮ್ಯಾಗ ಬರ್ತಾವು, ಬರ ಬರ ನಡ್ರಿ.
ನನಗೆ ಏನ್ರ ಕೊಡಿಸ್ಬೇಕು ನೀನ ಅಂತ ಅಂದಿದ್ದೆ.
ಅದನ್ನ ಕೇಳಾಕತ್ತಾನ ಈಗ.
ಗೋಬಿ ತಿನ್ನೋ ಹೊತ್ನ್ಯಾಗ ಏನಂದಿದ್ದಿ ಹೇಳು, ನೆನಪು ಮಾಡ್ಕೋ. ಬೆಳಗಾಕ್ ಹೋಗಿಲ್ಲ.
ಏನು ಕೊಡ್ಸುವಂಗಿಲ್ಲ, ನಾ ಹೇಳಿನಿ ಚಿಕ್ಕಮ್ಮಗ ಏನು ಕೊಡ್ಸ್ಬೇಡ ಅಂತ ಹೇಳಿ. ಯಾರು ಒಬ್ರು ಎಲ್ಲಿ ಹೊಕ್ಕರು ಅಷ್ಟ್ರು ನೋಡು, ನಂದ ಊಟ ಜಾಗ ಅಂತ ಹೆಂಗ್ ಕುಂದಿರ್ತಾನ. ಬೇವ ಹಿಂಗ ರೋಡ್ ಮ್ಯಾಗನ ಯಾಕ ಹಿಂಗ ರಾಶಿ ಅವನ್ನ ಒಣಗಿಸ್ತಾರ?
ಯಾರ ಹೊಲ ರೊಜ್ಜಾಗತ್ತಂತೇಳಿ ಹಾಕಿರ್ತಾರೆ.
ಅದಕ್ಕೆ ಒಣಗಿಸ್ತಾರನ. ಈ ದಿನದಾಗ ಅಂಕಾರ ರೋಡ್ ನೆಪ ಬರೀ ಗೊಂಜಾಳ, ಜೋಳ, ಸಜ್ಜಿ ಹಿಂಗ್ ಒಣಗಿಸ್ತಿರ್ತಾರ ನೋಡಿ, ಉಳ್ಳಾಗಡ್ಡಿ.
ಹೊಲ ರೋಜಾಗತ್ತ ಅಂತೇಳಿ ಹಿಂಗತ್ತೆ ರೋಡಿಗೆ ತೊಗೊಂಬಂದು ಹಾಕ್ತಾರನ. ಅಲ್ಲಿ ಹೊಲ ಇದ್ದ ರೋಡಿಗೆ ಹೊತ್ಕೊಂಡ್ ಬರ್ಬೇಕಲ್ ಬೇ ಅವ.
ಗಾಡಿ ಮೇಲೆ.
ಏ ಬರಿಲ್ಲ ಅನ್ವಿತಾ.
ಪಪ್ಪನ ಗೊಂಜಾಳ ಇದ್ದು ನೋಡು, ಹಾಗೆ ಒಣದಾವ ನಿಮ್ಮ.
ನಮ್ಮ ಅದಾವ, ಡಿಮಾರ್ಟ್ನಾಗ ತಂದಿರ್ತೀವಿ ನಾವು.
ಅಜ್ಜಿ, ನಾವು ಹಿಂಗ ಹಾಕ್ತೇವಿ.
ಹ್ಞೂ, ನಮ್ಮ ಹಂಗಾರ್ತಾವ. ಇನ್ನೊಂದು ತಿಂಗಳನ ಬೇ ಗೊಂಜಾಳ ಬರಕ್ ನಮ್ದು.
ನಮ್ದು ಇನ್ನೊಂದು 15 ಬಂದೈತಿ, ತೆನಿ ಒಣಗೈತಿ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಬಸ್ ಬಂತು. ಬಸ್ ಒಳಗೆ ಕುಂತೇವಿ. ಅವ್ವ ನಮ್ಮನ್ನು ಬಸ್ ಹತ್ಸಿ ಹೋದ್ಲು. ಮತ್ತು ಅಲ್ಲೇ ಅವನ ಕೈಲೇ ಮಕ್ಕಳು ಪಾಪಡೆ ಕೊಡಿಸ್ಕೊಂಡ್ರು ನೋಡ್ರಿ. ಎಲ್ಲರಿಗೂ ಅವ್ವ ಪಾಪಡೆ ಕೊಡಿಸಿದ್ಲು, ತಿನ್ಕೊಂತ ಬಸ್ನ್ಯಾಗ ಕುಂತೀವಿ. ನಾನು ಅರ್ವಿನ ಬಸ್ ಡೋರಿಂದ ಒಂದು ಸ್ವಲ್ಪ ಮುಂದೆ ಕುಂತೇವಿ. ತಂಗಿ ಮತ್ತು ಅನ್ವಿತಾ ಬಸ್ ಡೋರ್ ಹತ್ರನ ಸೀಟ್ ಇರುತ್ತಲ್ಲ, ಸೊ ಅಲ್ಲಿ ಕುಂತಾರ. ಜಸ್ಟ್ ಒಂದು ಅನಾಹುತದಿಂದ ಪಾರಾದ್ವಿ ನೋಡ್ರಿ. ಈಗೂ ನೆನೆಸ್ಕೊಂಡ್ರೆ ಎಷ್ಟು ಭಯ ಆಗ್ತೈತಿ. ಬಸ್ ಒಳಗೆ ಕುಂತಿನ್ನೂ ಭಾಳ ಹೊತ್ತೂ ಆಗಿಲ್ಲ, ಕೈಯಾಗ ತಿನ್ನಕಂತಿದ್ದು ಪಾಪಡೆ ಸದ್ಯಕ್ಕಾಗಿಲ್ಲ. ಸೊ ಅಷ್ಟ್ರೊಳಗೆ ಮೈ ಜುಮ್ ಅನ್ಸೋ ಅಂತಹ ಒಂದು ಘಟನೆ ನಡೀತು. ಏನಾಯಿತು ಅಂತಂದ್ರೆ, ಬಸ್ ಡೋರ್ ಏನಿರುತ್ತಲ್ಲ, ಆ ಡೋರ್ ಹತ್ರನ ಒಂದು ಸೀಟ್ ಇರ್ತೈತಲ್ಲ, ಸೊ ಅಲ್ಲೇ ಇಬ್ಬರು ಕುಂತಾರ. ಡ್ರೈವರು ಹಂಪ್ ನೋಡ್ಲಾರ್ದನ ಫಾಸ್ಟಾಗಿ ಬಿಟ್ಟರು. ಸೊ ಫುಲ್ಲು ಕೆಳಗೆ ಕುಂತಾರ. ಎಷ್ಟು ಹೈಟ್ಗೆ ಹೋಗಿದ್ರು ಅಂತಂದ್ರೆ, ಜಸ್ಟ್ ಇನ್ನೇನು ಅನ್ವಿತ ಕೆಳಗೆ ಬಿದ್ದು ಬಿಡಾಕಿ. ಸೊ ಜಸ್ಟ್ ಮಿಸ್ ಆಯಿತು ನೋಡ್ರಿ. ಆ ಹಂಪ್ಗೆ ಆಲ್ಮೋಸ್ಟ್ ಎಲ್ಲರೂ ಫುಲ್ಲು ಜಂಪ್ ಆದರು ಅಂತಲೇ ಹೇಳ್ಬೋದು. ಸೀಟ್ ಮ್ಯಾಗ ಕುಂತಾರೋ, ನಾವು ಒಂದು ಸ್ವಲ್ಪ ಮುಂದೆ ಕುಂತಿರೋದ್ರಿಂದ ಸ್ವಲ್ಪ ಜಂಪ್ ಆದ್ವಿ. ಹಿಂದೆ ಕುಂತಾರಂತೂ ಫುಲ್ಲು ಫುಲ್ ಜಂಪ್ ಆಗಿ ಜಿಗಿದು ಕುಂತರು ನೋಡ್ರಿ. ಆ ಕುಂತಿದ್ದ ಹೊಡೆತಕ್ಕೆ ಅನ್ವಿತಂದು ಸೊಂಟ ನೋವು ಅಂತಂದು ಎಷ್ಟೊತ್ತವರೆಗೂ ಹತ್ಲು. ಸೊ ಬಸ್ನಾಗ ಇದ್ದರೆಲ್ಲರೂ ಬೈದರು, ನಿಧಾನಕ್ಕೆ ನೋಡ್ಕೊಂಡು ಬಿಡಕ್ಕೆ ಬರೋದಿಲ್ಲ ಏನ್ರಿ ಅಂತಂದು. ಸೊ ಡ್ರೈವರ್ಗೆ ನುಗ್ಗ ಬೈದರು. ಬಸ್ನ್ಯಾಗ ಕುಂತಾರೆಲ್ಲರೂ, ನಡ ಗಿಡ ಏನಾದರೂ ಮುರಿದ್ರ, ಯಾರಿಗ್ಯಾರ ಏನಕ್ಕೇನಾರ ಹೆಚ್ಚು ಕಮ್ಮಿ ಆದ್ರೆ ಯಾರ ಜವಾಬ್ದಾರಿ ಅಂತಂದು. ಅನ್ವಿತ ಯಾವ ಪರಿ ಹತ್ಲು ಅಂತಂದ್ರೆ, ಆಕೆ ಅಳೋದು ನೋಡಿ ಸೊಂಟಕ್ಕೆ ಏನಾಯಿತು ಏನೋ, ಏನಾದರೂ ಎಲುಬು ಗಿಲುಬು ಏನಾದರೂ ಮುರಿತೇನೋ ಅಂತ ನನಗೆ ಅದೊಂದು ಭಯ. ಆ್ಯಕ್ಚುಲಿ ಎಷ್ಟು ಜೋರಾಗಿ ಅಳಕಂತಿದ್ಲು ಅಂತಂದ್ರೆ, ಬಸ್ನ್ಯಾಗ ಕುಂತಾರೆಲ್ಲರೂ ನಮ್ಮನ್ನ ನೋಡಕ್ಕಂತಿದ್ರು. ಏನಾಯಿತು ಏನೋ ನೋಡ್ರಿ ಹುಡುಗಿಗೆ, ಸೊಂಟಕ್ಕೇನೋ ಪೆಟ್ಟತ್ತೈತೆ ಏನೋ ನೋಡ್ರಿ, ಎಲ್ಲಿಗೇನೋ ಕೆಬ್ಬನ ಏನಾದರೂ ಹತ್ತತ್ತೇನೋ ಅಂತಂದು. ಸೊ ಆಮ್ಯಾಗ ಒಂದು ಸ್ವಲ್ಪ ತತ್ತು ಆಮೇಲೆ ಸುಮ್ಮನೆ ಆದ್ಲ ನೋಡ್ರಿ. ಆಮೇಲೆ ನೋವು ಐತಿನ ನೋವು ಐತಿನ ಅಂತಂದು ಹೊಳ್ಳ ಮುಳ್ಳ ಕೇಳ್ತಿದ್ದೆ. ಕಡಿಮೆ ಆಯಿತು ಮಮ್ಮಿ ಅಂತಂದು ಹೇಳಿದ್ಲು. ಅವಾಗ ಸ್ವಲ್ಪ ಸಮಾಧಾನ ಆಯಿತು ನೋಡ್ರಿ. ಸೊ ಈ ತಿಂಗಳದಾಗ ಅದು ಏನು ಗೊತ್ತಿಲ್ಲ, ಬಸ್ನ್ಯಾಗ ಅಂಕರ ಎರಡೆರಡು ಬ್ಯಾಡ್ ಇನ್ಸಿಡೆಂಟ್ ನಡೀತು ಲೈಫ್ನ್ಯಾಗ, ಒಟ್ಟ ಮರಿಲಾರ್ದಂಥದ್ದು. ಬಸ್ ನೋಡಿದ ಕೂಡಲೇ ಎರಡು ಇನ್ಸಿಡೆಂಟ್ ನೆನಪಾಗಬೇಕು, ಸಡನ್ಲಿ ಫ್ಲ್ಯಾಶ್ ಆಗಬೇಕು. ಸೊ ಜಸ್ಟ್ ಮಿಸ್ ಅನ್ನೋ ರೀತಿ, ದೇವರು ಇನ್ನೂ ನಮ್ಮ ಕಡೆ ಇದ್ದಾನ ಅನ್ನೋ ರೀತಿ, ಅದೇ ಒಂದು ಧೈರ್ಯ ಸಮಾಧಾನ ಇತ್ತು ನೋಡ್ರಿ. ಈಗ ಊರಿಂದ ನೆಕ್ಸ್ಟ್ ಬದಾಮಿ ಬಸ್ ಸ್ಟಾಪ್ ಒಳಗೆ ಅದೇವಿ. ಇನ್ನು ಬೆಳಗಾವಿ ಬಸ್ ಬರೋಕೆ 1 ತಾಸು 15 ನಿಮಿಷ ಐತೆ ನೋಡ್ರಿ. ಸೊ ಅಲ್ಲಿವರೆಗೂ ಈಗ ವೇಟ್ ಮಾಡಬೇಕು. ಕುಂತಿದ್ವಿ ಹಂಗೆ ನಮ್ಮ ಸಬ್ಸ್ಕ್ರೈಬರ್ಸು ಸಿಕ್ಕಿದ್ರು, ಫಾಲೋವರು.
ಬಸ್ನಾಗ ಕುಂತಿದ್ರು ಪಾಪ, ಅದು ಬಸ್ ಬಿಡಾಕಂತಿದ್ದು. ಅಲ್ಲಿಂದನ ಹಾಯ್ ಮಾಡಿದ್ರು, ಅವ್ರ ಫ್ರೆಂಡಿಂದ ಫೋನ್ ಮಾಡಿಸಿ ಮಾತಾಡ್ಸಿದ್ರು ನೋಡ್ರಿ. ಅದು ಒಂದು ಖುಷಿ ಆಯಿತು, ತಂಗಿಗೂ ಖುಷಿ ಆಯಿತು. ಸೊ ಇನ್ನೂ ಹೆಂಗಿದ್ರು ಟೈಮ್ ಐತಲ್ಲ ಅಂತಂದು ಇಲ್ಲಿ ನೋಡ್ರಿ ಹೋಟೆಲಿಗೆ ಬಂದೇನಿ, ಏನಾದರೂ ಮತ್ತು ಬಸ್ನ್ಯಾಗ ತಿನ್ನಕ ಅಂತಂದು. ಮಕ್ಳೇನಾದರೂ ಕೇಳಿದ್ರೆ ನಾನಂಕರ ಬಸ್ನ್ಯಾಗ ಈಗ ಕುಂತಿಂದ ಒಟ್ಟ ಬಸ್ನ್ಯಾಗಿಂದ ಇಳಿಯಂಗಿಲ್ಲ ನೋಡ್ರಿ. ನನಂಕರ ಭಯ ಆಗಂದ್ಬಿಟ್ಟೈತಿ ಇವಾಗಂತೂ. ಮತ್ತು ಎರಗಟ್ಟೆಗ ಏನು ಬಸ್ನ್ಯಾಗಿಂದ ಕೆಳಗೆ ಇಳಿದು ತೊಗೊಳೋದು ಬೇಡ ಅಂತಂದು. ಸೊ ಇಲ್ಲಿಂದನ ಏನಾದರೂ ತಿನ್ನಕ್ಕೆ ತೊಗೊಂಡು ಹೋದ್ರಾತು ಅಂತೇಳಿ ತೊಗೊಳಕಂತೀನಿ. ಸೊ ಮಿರ್ಚಿ ಬಜ್ಜಿ ಮತ್ತು 2 ಪ್ಲೇಟ್ ದೋಸೆ ತೊಗೊಂಡೆ.
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಜಸ್ಟ್ ಬಸ್ ಬಂತು. ಸೊ ಆರಾಮಾಗಿ ಬಸ್ ಹತ್ತಿದ್ವಿ ನೋಡ್ರಿ, ಏನ್ ರಶ್ ಇಲ್ಲ, ಏನಿಲ್ಲ, ಜನನೂ ಇಲ್ಲ. ಸೊ ಜನ ನೋಡ್ತಾ ಇರ್ಬೋದು, ಅಷ್ಟೊಂದೇನ್ ಬಾಳ ಮಂದಿನೂ ಇಲ್ಲ. ಇಬ್ರು ಮಕ್ಕಳನ್ನ ಕಟ್ಕೊಂಡು ಬಸ್ ಹಿಡಿದು ಸೀಟ್ ಹಿಡ್ಕೊಂಡು, ಇವಾಗಿನ ಫ್ರೀ ಬಸ್ ಕಾಲದೊಳಗ ಸೀಟ್ ಹಿಡಿದಂದ್ರ ಬಾಳ ಕಷ್ಟ ಐತಿ. ಸೊ ಅದ ಹೆಂಗಪ್ಪ ಏನು ಅಂತ ಅನ್ಸಿತ್ತು. ಆರಾಮಾಗಿ ಬಸ್ ಹತ್ತಿ ಕುಂತೇವ್ ನೋಡ್ರಿ. ಸೊ ಇನ್ನೊಂದ್ 10 ನಿಮಿಷ ಬಿಟ್ಟು ಬಸ್ ಬಿಡ್ತೈತಿ. ಇವಾಗ 3:45 ಆಗೈತಿ. ಕರೆಕ್ಟ್ 4 ಗಂಟೆಕ ಈಗ ಬಸ್ ಮೂವ್ ಆಗುತ್ತ. ಸೊ ಬರ್ರಿ ಹೋಗುಣಂತ ಬೆಳಗಾವ್ಕ. ದೊಡ್ಡ ತಂಗಿ ಮದ್ವೆ ಆಗಿಂದ ಒಟ್ಟ ಈ ತಂಗಿ ಬಂದೇ ಇರ್ಲಿಲ್ಲ ಬೆಳಗಾವ್ಕ. ಈಗ ಒಂದ್ 5 ವರ್ಷದ ಹಿಂದ ನೀ ಬಂದಿದ್ದು ಬೆಳಗಾವ್ಕ. ಒಂದ್ 5 ವರ್ಷ ಆಗಿತ್ತು ಬಂದೇ ಇರ್ಲಿಲ್ಲ ತಂಗಿ. ಸೊ ಇವಾಗ ಆಫ್ಟರ್ ಲಾಂಗ್ ಟೈಮ್ ಆಗಿಂದ ಬರಾಕಂತಾಳ. ಅದು 8 ದಿನ ಅಂತ ಕಂಡೀಷನ್ ಹಾಕಿ ಕಳ್ಸಾಳ ಅವ್ವ, ನೋಡ್ಬೇಕು. ಅಂದ್ರೆ 8 ದಿನ ಆಗಿಂದ ಮತ್ತ ದಸರಾ ಹಬ್ಬ ಬರ್ತೈತ, ಮತ್ತ ಹೊಲಾಗ ಗೊಂಜಾಳನು ಬರ್ತೈತಂತ ತೆನಿ ಮುರಿದು. ಸೊ ಅಷ್ಟ್ರೊಳಗ ಕಳ್ಸು ಅಂತಂದ್ ಹೇಳ ಒಂದ್ ಮಾನಮೆ ಮಠ ದಸರಾ ಹಬ್ಬದ ಮಠ ಇಟ್ಕೋಬೇಕಂತಂದ್ ಮಾಡೀವಿ. ಏನೇನಾಗತ್ತ ನೋಡ್ಬೇಕ.
One day.
ಅಯ್ಯವ್ವ, ಇನ್ನು
ಮಮ್ಮಿ ಚಿಕ್ಕಮ್ಮ ಅನ್ನಕತ್ತಿದ್ಲು, ಒನ್ ಡೇ ಇರ್ತಾನಂತ.
ಒಂದ ದಿನ ಇರ್ತೀನಂದಾಳ. ಮಾಮ ಫೋನ್ ಹಚ್ಚಿದ. ದೊಡ್ಡ ತಂಗಿ ಮತ್ತ ಈ ತಂಗಿ ಇಬ್ರು ಕೂಡಿ ಬಂದಿದ್ರು 5 ವರ್ಷದ ಹಿಂದ. ಸೊ ಈಗ ಬರಾಕಂತಾಳ ನೋಡ್ರಿ, ಬರ್ತೀನಿ ಬರ್ತೀನಿ ಅಂತ ಅಂದು ಅಪ್ಪನ ಕೇಳ್ಕೊಂಡ್ ಪರ್ಮಿಷನ್ ಕೇಳ್ಕೊಂಡ್ ಕರ್ಕೊಂಡ್ ಬಂದ್ವಿ. ಆಯ್ತಾ ಹೋಗ್ರಿ ಅಂತ ಅಂದ. ಸೊ ಹಂಗಾಗಿ ಬಂದ ನೋಡ್ರಿ. ಆರಾಮಾಗಿ ಹತ್ತಿದ್ವಿ, ಅದ ಪುಣ್ಯ. ನಮ್ಗ ಅದ ಟೆನ್ಷನ್, ಸೀಟ್ ಸಿಗ್ತಾವೋ ಇಲ್ಲೋ, ಬಸ್ ಗದ್ಲಿರ್ತತೋ ಏನೋ. ಇವಾಗ ಅಂಕರ ಬಸ್ ನೆನಪಾಯ್ತು ಅಂತಂದ್ರ ಕಪ್ಪದ ಗುಡ್ಡದ ಇನ್ಸಿಡೆಂಟ್ ನೆನಪಾಗ್ತೈತ್ ನೋಡ್ರಿ. ಅವಾಗ ಗನಾ ರಶ್ ಇರ್ತಾವ ಬಸ್ ಒಂದೊಂದು. ಅದು ಹುಬ್ಳಿ ಬಸ್ ಆಗಲ್ಲೇ ನೋಡಿದ್ರಿ, ಆಗಲ್ಲೇ ಹುಬ್ಳಿಗೆ ಹೋಗೋ ಬಸ್ ಯಾವ ಪರಿ ಇತ್ತು ಜನ ನೋಡ್ರಿ. ಹಂಗತೆ ಬೆಳಗಾವಿಗೆ ಹೋಗೋ ಬಸ್ ಇತ್ತು, ಹೆಂಗಪ್ಪ ಮಾಡೋದು ಅಂತ ಅನ್ಸಿತ್ತು ನನಗ. ಪುಣ್ಯಕ್ ಹಂಗೇನ ಗದ್ಲಿಲ್ಲ.
ಈಗ ನೋಡ್ರಿ ಫ್ರೆಂಡ್ಸ್, ರಾಮದುರ್ಗದಾಗ ಅದೀವಿ. ಟೈಮ್ 5:10 ಆಗೈತಿ. ಜಲ್ದಿ ಬಂದು ನೋಡು. ಹ್ಞೂ, ಮೊನ್ನೆ ಎಲ್ಲಿ 1.5 ತಾಸು ಹಿಂಗ್ ತಗೊಂಡ್ರು. ಬೆಳಗಾವದಾಗಿದ್ದ ಯರಗಟ್ಟಿಗೆ ಬರಕ 1 ತಾಸು ತಗೊಂತಾರ. ಅದ ರಾಮದುರ್ಗ ಬಂದಿಂದ ಬದಾಮಿ ಹೋಗಕ 1.5 ತಾಸು ತಗೊಂಡ್ಬಿಡ್ತಾರ. ಮತ್ತೆ ಇಲ್ಲಿ ಜಲ್ದಿ ಬಂದಿಲ್ಲ.
ಎಸ್ ಫ್ರೆಂಡ್ಸ್, ಈಗ ನೋಡಿ, ರಾಮದುರ್ಗ ಹೋಗಿಂದ ಒಂದು ಅರ್ಧ ತಾಸಿಗೆ ಹೊಟ್ಟೆ ಹಸ್ವಾದಂಗೆ ಆಯಿತು. ಮಕ್ಕಳನ್ನು ಮಲ್ಕೊಂಡಿದ್ರು, ಸೊ ಅವರು ಎದ್ರು. ದೋಸೆ ತಂದಿದ್ನಲ್ಲ ಅವು, ಸೊ ಎಲ್ಲರೂ ಈಗ ತಿನ್ನಾಕಂತೀವಿ.
6:40 ನೋಡ್ರಿ ಫ್ರೆಂಡ್ಸ್, ಇನ್ನಾದ್ರೂ ಯರಗಟ್ಟಿನ ಬರೋವಲ್ದು. ನಮ್ಮ ಮನೆ ಅಂತಾರ ಹೊಳ ಒಳಗ್ ಫೋನ್ ಹಚ್ಚಕತ್ತಾರ, ಎಲ್ಲೆದ್ರಿ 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 ಅಂತಂದು. ಈಗ ಬರ್ತೈತೆ ಆಗ ಬರ್ತೈತಿ, ಈಗ ಬರ್ತೈತೆ ಆಗ ಬರ್ತೈತೆ ಅಂತಂದು ಹೇಳಿ ಹೇಳಿ ಸಾಕತ್ ನನಗೂ ಯರಗಟ್ಟಿ. ಲೇಟ್ ಆಯ್ತು ರಾಮದುರ್ಗದಿಂದ ಯರಗಟ್ಟಿಗೆ ರೀಚ್ ಆಗಕ್ಕ. ಈಗ ಸಂತಗೇರಿ ದಾಟಿದೀವಿ ನೋಡ್ರಿ. ಸಂತಗೇರಿ ಅಲ್ಲ, ಸಂತಗೇರಿ, ಸಂತಗೇರಿ ಈಗ ದಾಟಿದೀವಿ ನೋಡ್ರಿ. ಯರಗಟ್ಟಿನ ಎಷ್ಟು ದೂರ ಐತೆ ಏನೋ. ಈಗ ಬಂದ್ವಿ ನೋಡ್ರಿ ಫ್ರೆಂಡ್ಸ್ ಯರಗಟ್ಟಿಗೆ. ಸೊ ಟೈಮ್ ಬಂದು 6:50 ಆಗೈತಿ. ಸೊ ಇಷ್ಟೊತ್ತು ಬೇಕಾಯ್ತು ಯರಗಟ್ಟಿಗೆ ರೀಚ್ ಆಗಕ್ಕೆ. ಲೇಟ್ ಐತಿ ಆ್ಯಕ್ಚುಲಿ ಹೇಳ್ಬೇಕಂತಂದ್ರ. ಇನ್ನೊಂದ್ ಸ್ವಲ್ಪ ಜಲ್ದಿನ ಬರ್ಬೇಕಿತ್ತು. ನೀವ್ ಎಷ್ಟ ಹೋಗ್ರಿ, ನಾ ಇಬ್ರು ನಡ್ಕೊಂತ ಬರ್ತೀವಿ.
ನಾನು.
ಓಹೋ, ಬಾರಿ ಬಿಡು, ಮಕ್ಕಳ ಮ್ಯಾಗ ಕಾಳಜಿ ನೋಡ್ರಿ. ಮಕ್ಳು ಊರಾಗಿದ್ದ ಬರುತ್ತಲೆ ಟಯರ್ಡ್ ಆಗಿರ್ತಾರ ಅಂತಂದ ಅವ್ರ ಪಪ್ಪ ನೋಡ್ರಿ ಜ್ಯೂಸ್ ರೆಡಿ ಮಾಡ್ಕೊಂಡ್.
ಅಂಗಡಿಯಿಂದ ತಂದೇನೆ ನಡ್ರಿ.
ತಗೋರಿ, ಬ್ಯಾಗ್ ತಗೊಂಡ್ ಹೋಗ್ರಿ, ನಾವ್ ನಡ್ಕೊಂತ ಬರ್ತೀವಿ. ಹತ್ತು ಗಡಿ ಮ್ಯಾಗ. ಈಗ ನೋಡ್ರಿ ಫ್ರೆಂಡ್ಸ್, ಹೆಂಗಾಗೈತ್ ನೋಡ್, ಫುಲ್ ಆಯಿಲ್ ಆಯಿಲ್ ಆಯಿಲ್.
ಮಾರಿ ಹೆಂಗ ಹೆಂಗಾಗೈತಿ.
ನಿನ್ನೆ ಬೆಳಗಾವಿ ಗಣಪತಿ ಎಲ್ಲ ಹೋಗಿರ್ತಾವು, ಇವತ್ತು ರೋಡ್ ಎಲ್ಲ ಖಾಲಿ ಖಾಲಿ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ತಂಗಿ ನಡ್ಕೊಂತ ಹೊಂಟೇವಿ, ಮಕ್ಳು ಬೈಕ್ ಮ್ಯಾಗ ಹೋದ್ರು. ಯಾವ್ದಿದು? ಅದು ಗಣಪತಿ ಮಂಟಪ ಅದು.
ಹಂಗ.
ಅಷ್ಟು ದೊಡ್ಡ ದೊಡ್ಡ ಕುಂದರ್ಸಿರ್ತಾರ ಇಲ್ಲೇ.
ನಮ್ಮ ಊರಾಗ ಇಟ್ಟಾದ್ರ ದೊಡ್ಡದಿದ್ದಾಗ.
ಇಂತಿಂತವನ್ನ ಕುಂದರ್ಸಿರ್ಬೇಕು. ಅಲ್ಲೊಂದ್ ಐತ್ ನೋಡು.
ಅದ ಅಂತೀನಿ.
ಅಲ್ಲೊಂದ್ ನೋಡಕಂತ ಬಾ.
ನಮ್ಮೂರ್ ಕಡೆ ಎಷ್ಟು ದೊಡ್ಡ ದೊಡ್ಡ ಎಲ್ಲ ಮಾಡೋದು ನೋಡು. ಇಟ್ಟು ಗುಡಿಯಾಗ ಹೋಗಿ ಇಟ್ಟು ಬಿಡ್ತಾರ, ಮುಗೀತು.
ಜಾಸ್ತಿ ಇತ್ತಾಗನ ಅಂತ ಜಾಸ್ತಿ ಮಾಡೋದು ಗಣಪತಿ ಹಬ್ಬ.
ಅದು ನೋಡಿದ್ರೆ ಏನೋ ಒಂದ್ ಮದುವೆ ಆದಂಗ ಆಗೈತಿ.
ಬೇಕಾದ್ರೆ ನೀ ಮುಂದಿನ ವರ್ಷ ಬಾ ಗಣಪತಿ ಹಬ್ಬದಾಗ. ಮಸ್ತ್, ನೀ ಏನು ಅಜಾಬನ ಹಾಕಿ ನೀನ್ ಹಂಗತೆ.
ಬರ್ತೇನೆ ಅಂದ್ರೆ ಹಂಗಾದ್ರೆ.
ಹಾ, ನೀ ಮುಗುದಿಂದ ಬಂದಿ ನೋಡಿ, ನಿನ್ ಮುಗೀತು ಈಗ ಬಂದಿ. ಅಲ್ಲೇ ನಾವು ಗಣಪತಿ ಎಲ್ಲ ಹೋಗ್ಯಾವ, ಮಂಟಪ ಅಷ್ಟ ಉಳ್ದಾವ ನೋಡಿ.
ಮಂಟಪ ನೋಡಿಲ್ಲಿ, ಮದ್ವಿ ಅಲಂಕಾರ ಮಾಡಿರ್ತಾರಲ್ಲ, ಆ ಟೈಪ್ ಅಲಂಕಾರ ಮಾಡ್ಯಾರ ನೋಡಲ್ಲಿ.
ನೋಡು.
ಅಂತ ಅಂತೀನಿ. ಮದ್ವಿ ಒಳಗ ಹಿಂಗ ತರ ಅಲಂಕಾರ ಮಾಡ್ಯಾರಲ್ಲ.
ಇಲ್ಲಿ 5-6 ದಿನ ಫುಲ್ ರೋಡ್ ಬ್ಲಾಕ್ ಆಗಿರ್ತೈತಿ ಗೊತ್ತು. ಆ ಪರಿ ಮಂದಿ ಹೋಗಿ ಹೋಗಿ ತಿರುಗ್ತಿರ್ತಾರ ಗಣಪತಿ ನೋಡಾಕ.
ಆರಾಮ? ಆರಾಮ.
ಏನು ಅನ್ನೋದು ಗೊತ್ತಿತ್ತಂತ.
ಹ್ಮ್.
ಪಪ್ಪ ಎಲ್ಲಿರ್ತಾನು? ಪಪ್ಪ ಎಲ್ಲಿರ್ತಾನು?
ಪಪ್ಪ ಇಲ್ಲ. ಅವ್ರ ಮೇಲೆ ಎಷ್ಟ ಪ್ರೀತಿ ಇದೆ.
ನಮ್ಮ ಅಪ್ಪ ನಮ್ಮ ಮೇಲೆ ಅಪ್ಪ ಪ್ರೀತಿ.
ಮಕ್ಕಳಷ್ಟು ಟಯರ್ಡ್ ಆಗಿರೋದು ಕಾಣಿಸ್ತು ನಿಮ್ ಪಪ್ಪಾಗ. ಸೊಸಿ ಹೆಂಡತಿ ಟಯರ್ಡ್ ಆಗಿ ಬಂದಿರೋದು ಕಾಣಿಸ್ಲಿಲ್ಲ.
ಮತ್ತೇನು ಮೊಸರು ತರ್ಲೆ? ಮೊಸರು.
ಎಲ್ಲ ನಿಮ್ಮ ಎಲ್ಲ ಸಾಮಾನ್ ತಕ್ಕೋ.
ಹ್ಞೂ, ನಿಮ್ ಬ್ಯಾಗ್ ರೆಡಿ ಮಾಡ್ಕೋರಿ ನಾಳೆ ಸ್ಕೂಲ್ಗೆ.
ಔಷಧ ತಂದಿ.
ನಿಮ್ಗೆ ಯಾರಿಗಾರ ಕೆಮ್ಮು ಗಿಮ್ಮು ಬರ್ಲಿ ಬಿಡ್ಲಿ ಅಂತಂದ್ ಎಲ್ಲಾ ತಗೊಂಬಂದಿರ್ತೀನಿ ಅವ.
ಇಷ್ಟು ತೆಗಿಯಾಕತ್ತಾವ ನೀ.
ಹ್ಮ್, ಬ್ಯಾಗ್ ಖಾಲಿ ಮಾಡ್ಕೊಂಡು ಬ್ಯಾಗ್ ರೆಡಿ ಮಾಡ್ಕೋರಿ. ನೀನ್ ಅರವಿನ ಬ್ಯಾಗ್ ರೆಡಿ ಮಾಡ್ಕೋ.
ನಂದು ರೆಡಿ ಐತೆಲ್ಲ.
ನೋಡ, ಅವ ಇಟ್ ಅದಾವನ ಇಲ್ಲ, book, pencil, eraser. Okay friends, ಊರಿಂದ ಬರ್ನ ಫಸ್ಟು ರೈಸ್ ಗಿಟ್ಟೆ. ಮತ್ತು ಮಕ್ಕಳು ಎಗ್ ಬುರ್ಜಿ ಬೇಕಂತಂದ್ರು. ಹಸ್ಬೆಂಡ್ ಹೋಗಿ ಎಗ್ ತೊಗೊಂಬಂದರು. ಸೊ ಹಸ್ಬೆಂಡನ್ನ ಈಗ ಎಗ್ ಬುರ್ಜಿ ಮಾಡ್ತಾರೆ. ನಮಗಂತೂ ಫುಲ್ಲು ಟಯರ್ಡ್ ಆಗೈತಿ. ತಂಗಿಗದು ಹೇಳಕ್ಕಂತಿದ್ರು ಎಗ್ ಬುರ್ಜಿ ಮಾಡಕ್ಕೆ, ಆಕಿಗೂ ಹೇಳ್ಬಿಡ್ರಿ, ಆಕಿನೂ ಟಯರ್ಡ್ ಆಗ್ಯಾಳ. ಸೊ ಇಲ್ಲಿ ಇರೋಷ್ಟು ದಿನ ಆಕೆ ಸ್ವಲ್ಪ ರೆಸ್ಟ್ ಮಾಡಲಿ, ಇನ್ನೂ ಹೇಳಕ್ಕೆ ಹೋಗ್ಬೇಡ್ರಿ ಅಂತಂದೆ. ಅವ್ವ ಚಪಾತಿ ಪಲ್ಯ ಮಾಡಿ ಕೊಟ್ಟು ಕಳ್ಸ್ಯಾಳ. ಸೊ ಅದ್ರ ಜೊತೆಗೆ ಅನ್ನ ಸಾಂಬಾರು ಇದ್ರೆ ಚೆನ್ನಾಗಾಗತ್ತಂತ ಸಾಂಬಾರು ಏನು ಮಾಡೋದು ಅಂತಂದು ಎಗ್ ಬುರ್ಜಿನೂ ಮಾಡಕ್ಕಂತಾರ. ರೆಡಿ ಆಯ್ತು ಎಗ್ ಬುರ್ಜಿ. ಎಷ್ಟು ತತ್ತಿ ಮಾಡಕತ್ತಿ?
ಐದು.
ಯಾರ್ಯಾರಿಗೆ?
ಅರಿವಿನಾಗ, ನನಗ, ತಂಗಿಗೆ, ಅನ್ವಿತಗ. ನಿನಗ ಬೇಕಾ?
ಇಲ್ಲ, ನನಗೆ ಬೇಡ, ನೀವ ಹೊಡಿರಿ.
ನಿನಗ. ಎಷ್ಟು ಮಂದಿ ನೋಡು, ನಿಮ್ ತಮ್ಮಗಿಲ್ಲ.
ಮಸ್ತ್ ರುಚಿಯಾಗಿ ಮಾಡ ಮತ್ತ.
ನೀ ತಿನ್ನಂಗಿಲ್ಲ ಅಂದಿಯಲ್ಲ?
ಎಲ್ಲೇ ನನ್ನ ಫೇವ್ರೇಟ್.
ನಿನ್ ಫೇವ್ರೇಟ್ ನೀನು.
ಹ್ಞೂ, ಮತ್ತ ಅಲ್ಲಿ ಆಮ್ಲೆಟು ಮಾಡ್ಕೊಂಡು ಎಗ್ ಬುರ್ಜಿ ಮಾಡ್ಕೊಂಡು ತಿಂದಿ. ಹೋದ್ ದಿನ ಎಗ್ ಬುರ್ಜಿ ಮಾಡಿತ್ತು. ಮಳ್ಳ ಮರ್ದಿನ ಮತ್ತೆ ಆಮ್ಲೆಟ್ ಮಾಡಿದ್ವಿ. ನಿನ್ನೆ ಅಷ್ಟ ಮಾಡಿಲ್ಲ.
ಅದನ್ನ ಮಾಡ್ತಾರೆ ಬಿಡ ಹಾಗಾರ.
ಅವ್ವ ತತ್ತಿ ತಗೊಂಡಿದ್ಲು. ಮನೆ ಮುಂದೆ ಬಂದಿತ್ತು, ತತ್ತಿ ತಗೊಂಡಿದ್ಲು.
ಹೈಬ್ರಿಡ್ ಜವರಿ.
ಇನ್ನಿ ತಂದೆಲ್ಲ ಇಂಥವ ಹೈಬ್ರಿಡ್. ಇಲ್ಲಿ ಈಗ ಹಸ್ಬೆಂಡ್ ಮಾಡಿರೋ ಎಗ್ ಬುರ್ಜಿ ರೆಡಿ ಆಗೈತಿ. ಪಲ್ಯ ಹಚ್ಕೋ, ಎಗ್ ಬುರ್ಜಿ ಹಚ್ಕೋ, ಅನ್ನ ಸಾರು ಐತಿ. ಯಾರಿಗ, ನಿಂಗನ?
ನಿನಗ.
ನೀ ಹಾಕೋ, ನಾನು ಹಾಕೊಂಡು ತಿಂತೀನಿ. ಸೊ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಎಲ್ಲರೂ ಊಟ ಮಾಡಕ್ಕಂತಾರ. ಚಪಾತಿ ಜೊತೆಗೆ ಎಗ್ ಬುರ್ಜಿ ಒಳ್ಳೆ ಕಾಂಬಿನೇಷನ್. ಯಾವುದು ಪಲ್ಯ?